ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತೊಂದು ಕಡೆ ಹೊಂಟಿದ್ದೀನಿ ರೀ. ಇವತ್ತಿನ ಲಾಗ್ ಬೇರೆನೇ ಇರ್ತೈತಿ. ಇವತ್ತೊಂದು ಕಡೆ ಹೊಂಟಿದ್ದೀನಿ ರೀ. ಎಲ್ಲಿಗೆ ಅಂದ್ರೆ ಒಬ್ಬರು ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡ್ರೆ, ಅಜ್ಜಿ ಆಗ್ಬೇಕು ಅವರು, ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡ್ರೆ ಅದು ಅವರಿಗೆ ಮಾತಾಡ್ಸಿ ಬರೋದೈತಿ, ಅಲ್ಲಿಗೆ ಹೊಂಟಿದ್ದೀನಿ ನೋಡ್ರಿ. ಇಷ್ಟೊತ್ತು ಎಲ್ಲ ಅಡುಗೆ ಮಾಡ್ಕೊಂಡದ್ದಾಯ್ತು. ಮಾ ಅವ್ರ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ತುಂಬ ದಿನ ಆಯಿತು. ಬೆಂಗಳೂರಲ್ಲಿದ್ದರು, ಇವಾಗ ಬಂದಾರ. ನಮಗೂ ಹೋಗೋದಾಗಿದ್ದಿಲ್ಲ, ಹಿಂಗಾಗ್ಬಿಟ್ಟು ಇವತ್ತು ಅಲ್ಲಿಗೆ ಹೊಂಟಿದ್ದೀನಿ. ಇವತ್ತು ಸ್ವಲ್ಪ ಬುತ್ತಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಅವಸರ ಐತ್ರಿ, ಜಲ್ದಿ ಹೋಗಬೇಕು. ಯಜಮಾನ್ರು ಕೂಡ ಡ್ಯೂಟಿ ತಯಾರಾಗ್ಯಾರ, ಅವ್ರ ಜೊತೆನೇ ಅವ್ರು ಹೋಗ್ಬೇಕಾದ್ರೆ ಇಲ್ಲೇ ಊರ ಹತ್ರನೇ ಇದೆ. ಏನು ಗೊತ್ತಾ, ತುಳಜಾ ಸಿಸ್ಟರ್ ಇದಾರಲ್ಲ, ಅವ್ರ ಊರಿಗೆ ನಾನು ಹೋಗ್ತಾ ಇರೋದು. ತುಳಜಾ ಸಿಸ್ಟರ್ ಊರಿಗೆ ಹೋಗ್ತಾ ಇರೋದು, ಅಲ್ಲೇ ನಮ್ಮ ಅಜ್ಜಿ ಇರೋದು. ಅವ್ರಿಗೆ ಮಾತಾಡ್ಸಿ ಬರೋದಕ್ಕಂತೇಳಿ ಹೊರಟಿದ್ದೀನಿ. ಬುತ್ತಿ ಕಟ್ಟಂಬರ್ರಿ ಈಗ. ಓಕೆ ಸ್ನೇಹಿತರೆ, ನೋಡಿ ಚಪಾತಿ ಹಾಕಿದ್ದೀನಿ. ಇಲ್ಲಿ ನೋಡಿ ಪಲ್ಯ ಇಟ್ಟಿದ್ದೀನಿ, ಪಲ್ಯ ಹಸಿಮೆಣ್ಸಿನ್ಕಾಯಿ ಚಟ್ನಿ. ಬುತ್ತಿ ಕಟ್ಟೋಣ ಬರ್ರಿ. ಇಷ್ಟು. ಆಮೇಲೆ ಇಲ್ಲಿ ಇಷ್ಟು ಕರ್ಚಿಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ರವೆ ಉಂಡೆ, ಆಮೇಲೆ ಮನೆಯಲ್ಲೇ ಮಾಡಿದ್ನಲ್ಲ ಸೇವು ಅವು, ಆಮೇಲೆ ನಿಪ್ಪಟ್ಟು, ಆಮೇಲೆ ಕೊಬ್ಬರಿ, ಆಮೇಲೆ ಬ್ಲೌಸ್ ಪೀಸ್, ಕೊಬ್ಬರಿ ಕುಬ್ಸ ಅಂತೀವಲ್ಲ. ನಮ್ಮ ಅಜ್ಜಿ ಇವಾಗೇನು ಆಪ್ಷನ್ ಮಾಡಿಸ್ಕೊಂಡಿದಾರಲ್ಲ ಅವರು ನಮ್ಮ ತಾತನ ತಂಗಿ ಆಗಬೇಕು. ಒಂದಿಷ್ಟು ಮಂಡಳ ಹಾಕ್ಕೊಂಡಿದ್ದೀನಿ. ಹೊಂಟಿದ್ದೀನಲ್ಲ, ಹೆಂಗೂ ಮಾತಾಡ್ಸಕ್ಕೆ ಹೆಂಗೂ ಹಬ್ಬನೇ ಐತಿ, ಇದನ್ನು ತೊಗೊಂಡು ಹೋದ್ರೆ ಜೊತೆಗೆ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಭಾಳ ಅವಸರ ಐತ್ರಿ, ಸದ್ಯ ಕುಂತ್ಕೊಂಡು ಮಾತಾಡೋಕ್ಕೂ ಆಗುವಲ್ತು, ಅಷ್ಟೊಂದು ಅವಸರ ಐತಿ. ಅಲ್ಲಿ ಹೋದ್ಬಳಕ್ ಸಿಗ್ತೀನಿ ಸ್ನೇಹಿತರೆ, ಅಲ್ಲಿ ಹೋದ್ಬಳಕ್ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ ಯಾರು ಅಂತ ಹೇಳ್ಬಿಟ್ಟು. ಓಕೆನಾ? ಓಕೆ ಸ್ನೇಹಿತರೆ, ಇವಾಗ ಬಂದಿದ್ದೀನಿ ನೋಡಿ. ಅಜ್ಜಿನ ಮಾತಾಡ್ಸಕ್ಕೆ ಬರಬೇಕು ಅಂತ ಹೇಳಿದ್ನಲ್ಲ, ಇವಾಗ ಬಂದಿದ್ದೀನಿ. ಇಲ್ಲೇ ಇದ್ದಾರೆ ನೋಡ್ರಿ ನಮ್ಮ ಅಜ್ಜಿ. ಇವರೇ ನಮ್ಮ ಅಜ್ಜಿ. ಇವರಿಗೆ ಕಣ್ಣು ಆಪ್ಷನ್ ಆಗಿರೋದು. ಬಂದು ತುಂಬ ದಿನನೇ ಆಯಿತು. ಬೆಂಗಳೂರಲ್ಲಿದ್ದರು, ಬಂದು ಒಂದು ತಿಂಗಳಾಯ್ತಾ, ನಮ್ಗೆ ಗೊತ್ತಾಗಿದ್ದಿಲ್ಲ. ಒಂದು ಹತ್ತು ಹದಿನೈದು ದಿನದ ಹಿಂದೆ ಹೇಳಿದ್ರು ಬಂದಿದ್ದಾರೆ ಅಂತೇಳಿ. ಆವಾಗ ನಮ್ಮೂರಲ್ಲಿ ವಾರ ಹಿಡ್ದಿದ್ರು, ಬರೋಕ್ಕಾಗೋದಿಲ್ಲ, ಬಂದ್ರೆ ಹೆಂಗೆ ಸುಮ್ಮನೆ ಬರೋದು ಅಂತ ಹೇಳ್ಬಿಟ್ಟು ಬಂದಿದ್ದಿಲ್ಲ. ಇವಾಗ ಬಂದಿದ್ದೀನಿ ನೋಡ್ರಿ. ಅಜ್ಜಿ ಕಣ್ಣು ಆಪ್ಷನ್ ಮಾಡಿಸ್ಕೊಂಡಿದ್ರೆ, ಬೆಂಗಳೂರಲ್ಲಿದ್ದರು, ಇವಾಗ ಬಂದಿದ್ದಾರೆ ಇಲ್ಲಿ. ಹೆಂಗದ್ರ, ಆರಾಮದ್ರಿ?
ಹ್ಞೂ, ಆರಾಮದೇವ.
ಕಣ್ಣೆಲ್ಲ ಕ್ಲಿಯರ್ ಆಗೈತಿ?
ಹ್ಞೂ.
ಯಾವ ಕಣ್ಣು ಮಾಡಿಸ್ಕೊಂಡ್ರಿ?
ಬಲ ಎಡಗಣ್ಣು.
ಕ್ಲಿಯರ್ ಕಾಣ್ತದೆಲ್ಲ. ನಮ್ಮ ಅಜ್ಜಿ ನೋಡ್ರಿ, ನಮ್ಮ ಅಚ್ಚು ಮೆಚ್ಚಿನ ಅಜ್ಜಿ. ನಾ ಫಸ್ಟ್ ವಿಡಿಯೋ ಹಾಕಿದ್ದೆ ನಮ್ಮ ಅಜ್ಜಿ ಜೊತೆಗೇನೆ ಹಾಕಿದ್ದೀನಿ ನೋಡ್ರಿ. ನನ್ನ ಚಾನಲಲ್ಲಿ ಫಸ್ಟ್ ವಿಡಿಯೋ ಮಾಡಿದ್ದೆ ಎಲ್ಲಮ್ಮಗೆ ಹೋಗಿ ಬಂದಿರೋದು. ಆ ವಿಡಿಯೋ ಹಾಕಿದ್ದೆ ಅಲ್ಲಿಂದನೇ ಸ್ಟಾರ್ಟ್ ನಮ್ದು. ಇಲ್ಲಿ ನೋಡ್ರಿ, ಈ ಕಡೆ ಬಾ, ಈ ಕಡೆ. ಇವ್ರು ನೋಡ್ರಿ, ನಮ್ ನಾನು ಅವ್ರಿಗೆ ನಾದ್ನಿ ಆಗ್ಬೇಕು, ಅವ್ರು ನನಗೆ ನಾದ್ನಿ ಆಗ್ಬೇಕು. ನೋಡ್ರಿ ಎಷ್ಟೋ ಬಂದಾರ ನೋಡ್ರಿ. ಒಮ್ಮೆ ನೋಡ್ರಿ, ಇಷ್ಟು ಯಾವಾಗ ತಿನ್ಬೇಕು ಇವನ್ನ
ಇಲ್ಲಿ ಬರ್ರಿ, ತಿನ್ನಂ ಬರ್ರಿ ಎಲ್ಲಾರು.
ಎಲ್ಲರೂ ತಿನ್ ಬರ್ರಿ, ಉಂಡಿ, ಕರ್ಚಿಕಾಯಿ, ಚೋಡ.
ನೋಡ್ರಿ.
ನೋಡ್ರಿ, ಇಷ್ಟು ಎಲ್ಲ ಹಾಕೊಂಬಂದಾರ. ಯಾವಾಗ ತಿನ್ಬೇಕಿದೆಲ್ಲ ಸಂಜೆವರೆಗೆ ಕುತ್ಕೊಂಡು ತಿನ್ರಿ ಅಂತ ಹೇಳ್ತಾರ.
ಸಾವಕಾಶ ತಿನ್ರಿ, ನಿಧಾನಕ್ಕೆ ಕುಂತ್ಕೊಂಡು ತಿನ್ನೋದು.
ಯಪ್ಪ, ಭಾಳಕ್ಕ ತೆಗಿಯವ ಎಲ್ಲ ಒಂದೊಂದು ಇಡಿ, ಎಲ್ಲ ತೆಗೆದು ಬಿಡಿ.
ಎಸದ ತಗೋರಿ, ಒಂದೊಂದೇ ತಗೋರಿ.
ಭಾಳಕ್ಕ ಭಾಳಕ್ಕ ತೆಗಿ, ಕರ್ಚಿಕಾಯಿ ತೆಗಿ, ಉಂಡೆ ತೆಗಿ, ಎಲ್ಲ ತೆಗಿ. ತಲೆ ಚಿಟ್ಟಿಡ್ದೈತಿ ಹಬ್ಬದ, ಬರೀ ಇದೇ ತಿನ್ನೋದ ತಿನ್ನೋದ ಆಗೈತಿ.
ಹ್ಞೂ
ನೀನು ಸೋಮವಾರ ಏನೂ ಮಾಡಿಲ್ಲ ನಾನು.
ಹ್ಮ್ ಆಯ್ತು.
ತೆಗಿ ಅದು ಚುಮ್ಮರಿ ಉಂಡೆ ತೆಗಿ, ಅದು ಶೇಂಗಾದ ಉಂಡಿನೂ ತೆಗಿ, ಶೇಂಗಾದ ಉಂಡಿನೂ ತೆಗಿ. ಚೂಡನು ಬಕ್ಕಳ ಅದು.
ಅವೇ ಅಯ್ಯಯ್ಯ, ನೀವು ತೆಗದ್ರಲ್ಲ ಎಲ್ಲ ತಿನ್ರಿ ನೀವು.
ಹ್ಞೂ
ಹ್ಞೂ
ಬರ್ರಿ ಸ್ನೇಹಿತರೆ, ತಿನ್ನೋಣ ಸಣ್ಣಗೆ.
ಇದ್ರಲ್ಲಿ ಇದ್ರಲಿಂತ ಏನು ನಿನಗೇನು ಇದು ಕೊಡ್ತಾರೆ? ಲಗ್ನ ಆಗೋದು ಇರೋದು ಹಚ್ಚೋದು.
ಹ್ಞೂ ಎಲ್ಲ ಥರ ಹಾಕಿದ್ದೀನಿ ವಿಡಿಯೋಗಳು.
ಆಯ್ತು, ಆರು ಮನೆಗೆ ಹೋಗಿದ್ದಲ್ಲ ಮನೆ ಹತ್ತು ಮಾಡ್ಲಕ್ಕ, ಅವಾಗ ಅಲ್ಲೇ ಇದ್ದೆ ನೋಡಿ, ಮನೆ ತೋರ್ಸ್ಲಕ್ಕ.
ಹಾಂ,
ಆವಾಗ ಅಲ್ಲೇ ಇದ್ದೆ.
ಬೆಂಗಳೂರಾಗ.
ಹ್ಞೂ ಮನೆ ತೋರ್ಸೋದು.
ಹ್ಞೂ ಹ್ಞೂ
ಈಗ ಯಾರ ಮನೆಗೆ ಮನೆ ಮಾಡ್ಯಾರ ತೋರ್ಸ್ಲಕ್ಕ ಹೋಗ್ಯಾಳ ಅಕ್ಕ.
ಹ್ಞೂ ಗೋಗಿಗೂ ಹೋಗ್ಬೇಕು, ರಾಚುನ್ ಬಲ್ಯಕ್ಕೆ ಹೋಗ್ಬೇಕು, ಅವ್ರಿಗೆ ಅಡ್ಗೆ ಮಾಡೋದು ತಗೋಬೇಕು ವಿಡಿಯೋ ಅಂತ ಅನ್ಕೊಂತೀನಿ.
ಹಾ ಹಾ ಈಗಿನ ಅವ್ರ ಗೋದಾಮ್ ಬಿಚ್ಚಾರತ್ತ, ಈಗ ವಿಡಿಯೋ ಮಾಡಕ್ ಆಗಲ್ಲ.
ಹ್ಞೂ ಗೋಧಮ್ ಬಿಚ್ಚಾರ್ಲ ಎಲ್ಲ ಗಡಿಗೆನೆ ಮಾಡೋದು.
ಹೌದಾ?
ಹಾ, ಹೊಸಾದ್ ಕಟ್ಟಾಕತ್ತಾರ ಗೌರ್ಮೆಂಟ್ದವ್ರು,
ಹ್ಞೂ
ಓಹೋ.
ನಡ್ದತ್ತಿನ ರೆಡಿ. ಇನ್ನೂ ಒಂದ್ ತಿಂಗಳ ಎರಡ್ ತಿಂಗಳ ಆಗ್ತದ.
ಒಟ್ಟು ಹಾರಿ ಹೊಡೆದು ಮತ್ತೆ ಛತ್ ಹಾಕಿ ಕೊಡ್ತೀವಿ, ಅದ್ರಾಗ್ಯದ ಅಂತ ಹೇಳ್ಯಾರತ್ತ.
ಹಾಂ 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 ಹಾಂ
ಸೋರ್ತದ ಗೌರ್ಮೆಂಟ್ದವ್ರು ಹೊಸ ಪತ್ರ ಸಾಕ್ಲಕತ್ತಾರ.
ಅದ್ರ ಸಲುವಾಗಿ ಹೋಗಿಲ್ಲ.
ಏ ಚಲೋ ಆತು ಬಿಡು. ಅಂದ್ರೆ ಅಂದ್ರೆ ಬಂದೋಬಸ್ತ್.
ಹ್ಞೂ ಹ್ಞೂ
ಹ್ಮ್ ಆ ಸೋರ್ಲಕತ್ತಲ್ಲ ಮಳೆ ಬಂದಾಗ ಒಮ್ಮೆ ಮತ್ ಸುತ್ತ ಏನ್ ಸ್ವಲ್ಪ ಕಟ್ಟಿ.
ಹ್ಞೂ
ಅಲ್ಗರ್ಜಿ ಹೊಡಿತಾರ ನೀರ ಪೀರ ಅದೆಲ್ಲ ಮನೆ ಮನೆ ಕಟ್ಟಿ ಬಂದಾರ.
ಹ್ಞೂ ಆಯ್ತು, ಅದೆಲ್ಲ ರೆಡಿ ಆಗಲಿ.
ಹ್ಞೂ
ಹ್ಮ್
ರೆಡಿ ಆದಿಂದ ಎಲ್ಲ ಕಡೆ ಎಲ್ಲರೂ ಇರ್ತಾರಲ್ಲ,
ಹ್ಞೂ
ಹ್ಮ್ ಹ್ಮ್ ಹ್ಮ್
ಅವಾಗ ಎಲ್ರಿಗೂ ಹೇಳ್ಬೇಕು ಒಂದಿನ ಸೇರಾಕ.
ಹ್ಞೂ
ಎಲ್ಲರೂ ಇರ್ತಾರೆ. ಒಂದ್ಸಾರಿ ಹೋಗಿದ್ದೆ ನಾನು ಬ್ಯಾಂಕಿನ ಕೆಲಸದ ಮ್ಯಾಗ ಹೋಗಿದ್ದೆ, ಅತ್ತಿದ್ಲು.
ಹ್ಮ್
ಇರಲ್ಲ, ಒಬ್ಬೊಬ್ರು ಇರ್ತಾರ.
ಹ್ಞೂ ಹೋಗ್ಬೇಕಾದ್ರೂ.
ಜೋರು ಗಡಿಗೆ ಜೋರು ಗಡಿಗೆ ಮಾಡ್ತಾರೆ ನೋಡು
ಹೋಗೋದೇ ಹಬ್ಬದ ಮುಂದೆ ಹೋಗ್ಬೇಕು ಅಂದ್ರೆ ಎಲ್ಲಾರು ಇರ್ತಾರ ಅವಾಗ ಜೋರ್ ಗಡಿಗೆ ಅವಾಗ.
ಹಾಂ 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 ಆಯ್ತಾಯ್ತು.
ಅವಾಗ.
ಹೋಗೋದೇ ಹಬ್ಬದ ಮುಂದೆ ಅಂದ್ರೆ ಎಲ್ಲಾರು ಮಾಡ್ತಾರ.
ಇನ್ನೂ ದೂರ ಆಯ್ತು, ಇನ್ನೂ ದೂರ ಆಯ್ತು.
ಹ್ಞೂ ಮತ್ತಿನ್ನ ಮುಗಿದೆ ಅಲ್ಲ ಅಲ್ಲಿ ತನಕ ಅದು
ಇನ್ನೂ ದೂರ ಆತು.
ಹಾಂ ಹೌದಾ?
ಮುಗಿಬೇಕಲ್ಲ ಜಲ್ದಿ.
ಮುಗಿತದ ಮುಗಿತಿರ್ಬೇಕು, ಹೋಗೋದ ಹಬ್ಬ ಮುಗಿಸ್ತಾರ.
ಅಷ್ಟಟ್ಲೆ ಮುಗೀತದ.
ಹ್ಞೂ ಹ್ಞೂ
ಹ್ಮ್ ಹೋಗೋದ ಹಬ್ಬದ ಮುಂದೆ ಅಂದ್ರೆ ಎಲ್ಲರೂ ಮಾಡ್ತಾರ, ಬಿಟ್ಟವ್ರನು ಮಾಡ್ತಾರ ಹಬ್ಬಕ್ಕ.
ಅವಾಗ ಹಬ್ಬಕ್ಕೆ ಹೋಗ್ಬೇಕು ನೋಡಿ. ಹ್ಞೂ ಹಚ್ಚ
ಹ್ಞೂ ಹ್ಞೂ ಹ್ಞೂ
ಅವಾಗ ಅಂದ್ರ
ಹಚ್ಚಾಕ ಆಕಿ ಈಕಿ ಕಪ್ಪಕಿ ನಿಂಗಮ್ಮನ ಏನು ಮಲ್ಲಮ್ಮನ ಆಕಿ ಮಗ ಮಾಡ್ತಾನ.
ಅದೇ ರಾಚು ಅಂದ್ರ
ಇಚ್ಚಾಕ.
ಹ್ಞೂ ಹ್ಞೂ
ಆಕಿನ ಮಗನ.
ಹ್ಞೂ ಇಚ್ಚಾಕ ಮನ್ಸ ಮನ್ಸು ಹತ್ತಳ
ಹ್ಞೂ ಬ್ಯಾಡವ ಹಣ್ಣು ಬೇಡ, ತಿಂದಿಲ್ಲ.
ನೀ ತಿನ್ನಲ್ಲತ್ತೀನಿ.
ಅಲ್ಲೇ ಮನ್ಸು ಹತ್ತಳಲ್ಲ ಅದೇ ಐಕೆನಕ್ಕಿ ಕುಂಬಾರಕ್ಕಿ.
ಹೌದು. ಹ್ಞೂ
ಆಕಿ ಮಗ ಆಕಿ ಗಂಡ ಮಾಡ್ತಾನ, ಮಗ ಮಾಡ್ತಾನ.
ಹ್ಞೂ
ಹ್ಞೂ ಆಯ್ತು, ಇಚ್ಚಾಕನದ ಇದ್ರ ಅಪ್ಪ ಇರೋನು ಮಾಡ್ತಾರ.
ಹ್ಞೂ ಹೌದು. ಮೊನ್ನೆ ಇದಕ್ಕೆ ಹೋಗಿದ್ದೆ ಮೊನ್ನೆ ಅಂದ್ರೆ ಮತ್ತೆ ಎರಡು ಮೂರು ತಿಂಗಳೇ ಆಯಿತು.
ಹ್ಞೂ
ಬ್ಯಾಂಕಿಗೆ ಅಂತ ಹೋಗಿದ್ದೆ, ಅತ್ತಿ ಭೇಟಿ ಆಗಿದ್ಲು. ನಾವು ಬ್ಯಾಂಕಿಗೆ ಹೊಂಟಿವಿ, ಆಕಿ ವಾ ಗೋದಾಮ್ಗೆ ಹೋಗ್ಲಾಕತ್ತ.
ಹ್ಮ್ ಗೋದಾಮ್ ಕೊಂಟರ
ನಡ್ರಿ ಮನೆಗೆ ಹೋಗಮ್ಮ ಅಂತ ಆಕಿ ಅಂದ್ಲು.
ದಗದ ಮಾಡಿಕೆ ಗಡಿಗೆ ಮಾಡ್ಲಕ್ಕ ಒಲ್ಲೆ ಮುಚ್ಚಳ ಮಾಡ್ಲಕ್ಕ ಹೋತ.
ಹ್ಞೂ ಹ್ಞೂ
ಒಬ್ಬ ಗಂಡು ಮಗ ತಿನ್ನಲ್ಲ.
ಹ್ಞೂ
ಎರಡು ವರ್ಷ ಎರಡು ವರ್ಷ ಅಂದ್ರೆ ಆರು ವರ್ಷ ಆಯ್ತು.
ಹ್ಞೂ
ಗುರುಬಾಯಿ ಬಂದ್ಮೇಲೆ ಎರಡು ವರ್ಷಕ್ಕೆ ಗುರಣ್ಣನ, ಗುರಣ್ಣನ ಬಂದ್ಮೇಲೆ ಎರಡು ವರ್ಷಕ್ಕೆ ಗುರುಬಾಯಿ.
ಹ್ಞೂ
ಆರು ಹೋಗಿ ಏಳರಾಗ ಬಿದ್ದಿತ್ತು. ಏಳುನು ಆದ್ರೆ ಬರೋದಿಲ್ಲ ಆಕಿ ಹೆಣ್ಮಗಳಿಗೆ.
ಹ್ಞೂ
ಗಂಡು ಮಗನಿಗೆ ಸರಿದೇನ ಚಲೋ, ಗಣ ಹೆಣ್ಮಕ್ಳಿಗೆ ಜಾಸ್ತಿನೇ ಇರ್ಬೇಕನ್ನ.
ಹ್ಞೂ
ಅವಾಗ ಎರಡು ಅವನಿಗೆ ಎರಡರಾಗಿತ್ತು, ಆಕಿಗೆ ಎರಡರಾಗಿತ್ತು, ತೆಗ್ದಿನ.
ಹ್ಞೂ
ದೊಡ್ಡ ಏಳು ವರ್ಷನಕ್ಕೆ ಕೊಳನೆ ಕಕ್ಕಸಿಲ್ಲ ಆಟೆ ಬಿಟ್ಟು ಕಾಡ್ತಾಳ.
ಹ್ಞೂ ಹ್ಞೂ ಇದು ದೇವ್ರ ಕೋಲಿ ನೋಡಿ ಸ್ನೇಹಿತರೆ, ಅಜ್ಜಿಯರ್ದು ಅವಾಗಿನ ಕಾಲದ ಮನೆಗಳು, ದೇವ್ರ ಕೋಲಿ.
ಏನವ ಆಕಿ ಬಿಚ್ಚಿ ಚತ್ತು ಪಿತ್ತ ಹಾಕ್ಬೇಕಂದ್ರೆ ಒಂದು ಒಂದು ಹೊಂಟ ಸಿದ್ದಮ್ಮ.
ಹ್ಞೂ.
ಈಗ ಮಾಡ್ದೇವಲ್ಲ ಒಂಬತ್ತು ಎಕರೆ ತೊಗೊಳೋದು ಕರೆ.
ಇವು ಗಂಟೆ ಬಾರಿಸ್ತ್ರಿ ಏನ? ಇದು ಯಾವಾಗಲೂ ಐತೆ ನಿಮ್ಮ ಮನ್ಯಾಗ ಇದು ಗಂಟಿ?
ಏನ? ಹಾಂ, ಜಾಗಟಿ.
ಇದು ಜಾಗಟಿ ಅಂತಾರನ?
ಜಾಗಟಿ ದೇವ್ರ ಪೂಜೆ ಮಾಡೋಣ, ಗಂಟೆ ಊದಿನ ಕಡ್ಡಿ ಗಂಟೆ ಹಿಡ್ಕೊಂಡು ತಿರುಗಾಡಿ ಜಾಗಟಿ ಬಾರಿಸಿ ಇಟ್ಬಿಡ್ತೀವಿ.
ಬಾರಿಸ್ಬೇಕನ?
ಹ್ಞೂ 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 ಎಲ್ಲ ಸುಮ್ಮ ಇಲ್ಲೇ ಹಿಡ್ದು ಇಟ್ಟೆ ಬಾರ್ಸಿಗೆ ಇಟ್ಟು ಇಡ್ತೀವಿ.
ಒಳಗಲ್ಲ ಹೊರಗಲ್ಲ, ಮನೆ ತುಂಬ. ಹಾಂ, ಇಲ್ಲಷ್ಟೇ. ಹ್ಞೂ
ಒಂದು ಕೈಯಾಗ ಊದಿನ ಕಡ್ಡಿ ಗಂಟಿನ ಮನೆ ಎಲ್ಲ ಹೊರಗೆ ತಲೆ ಬಾಗಿಲಿಗೆ ಐತಿ.
ಹ್ಞೂ
ಅವಾಗೆ ತಂದಾರ ದೇವ್ರ ತರಗೆ.
ಹ್ಞೂ ಹೌದಾ?
ಹ್ಞೂ ಇದೊಂದು, ಇದು ಒಂದು ಎರಡು, ಇದೊಂದು ಮೂರು ಆಯ್ತು.
ಹ್ಞೂ ಹ್ಞೂ
ಏನೇನು ಶಸ್ತ್ರ ಒಂದು ನಾಲ್ಕು, ಗಂಗಳ ಒಂದು ಐದು.
ಒಂದೇ ಅದಲ್ಲ ಶಾಸ್ತ್ರ.
ಇವು ಕಳ್ದದೊಂದು ಇಲ್ಲಿ ಮಾವಿನಕಾಯಿ ಇದು ಹಾಕಿದ್ದೆ ಕಳೆವಲ್ಲ ಹುಲ್ಲಿನಾಗ ಯಾವಾಗ ಹೋಗ್ಯದನ.
ಅಯ್ಯೋ ಹಾಂ, ಅಯ್ಯೋ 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 ಅಯ್ಯೋ, ಒಂದು ಶಾಸ್ತ್ರ ಕಳೆದು ಬಿಟ್ರಿ ಇರ್ವದ್ದೇವ್ರದು.
ಹ್ಞೂ ಹ್ಞೂ ಈಗ ಮೊದಲೇ ಕಳ್ದೈತೆ ಒಂದು.
ಹಾಂ, ಜೋಡ್ ಶಾಸ್ತ್ರ ಇರ್ತಾವ
ಎರಡು ಮಾಡಿಸಿ ಎರಡು ಮಾಡಿಸಿದ್ದೆವು, ಒಂದು ಹಾಕೊಂಡೇವಲ್ಲ, ಹಾಕೊಂಡು ದೇವ್ರ ಬರೋ ಜಗಲಿಗೆ ತೊಯ್ದರು.
ಹ್ಞೂ
ಇದು ಒಂದೇ ಆಯ್ತು, ಒಂದೇ ಆಯ್ತು ಅಂತೇಳಿ ಶ್ರೀರಾಮ್ಪುರ ಲಗ್ನದಾಗ ಒಂದು ಮಾಡಿಸಿ ಬೆಳ್ಳಿದು, ಅದನ್ನೇ ಕಳ್ದದ ಮತ್ತೆ.
ಅಯ್ಯ ಅಯ್ಯ. ಹ್ಞೂ
ಗಾಂಟಿ ಜಾಗಟಿ ಧೂಪರ್ತಿ ಮೂರು ಅದವು.
ಹ್ಞೂ
ಈ ದೇವರ ಶಸ್ತ್ರ ಐದು ಅದವು. ಒಂದು ಗಂಗಾಳ ಚರಿಗೆ ಅಂತ ತಂದಾರ ನೋಡು ಹಾಗೆ.
ಹ್ಞೂ ಹ್ಞೂ ಹ್ಞೂ
ಹೊಸ್ಕಾಕ್ಸರ್ ನಿಂಗಪ್ಪ ಕಾಕನೇ ತಂದಾನ ಸುರ್ಪುರ್ಕ್ ಹೋಗಿ.
ಹ್ಞೂ
ಅವನೇ ಎಲ್ಲ ಅವಾಗ ನಮ್ಮ ಮನ್ಯಾಗ ಮಾಡೋ ಕೆಲಸ.
ಹ್ಞೂ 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 ಹ್ಞೂ
ಸುಬಣ್ಣನಪ್ಪ ಮತ್ತು ಇವರಿಗೆ ನಾದಿನಿ ಗಂಡ
ಹೌದಾ?
ಮತ್ತು ಮುಳುಗು ಸಿದ್ದಪ್ಪ ಮಾವನು ಇವನು.
ಹ್ಞೂ ಅಡುಗೆ ಮನೆ ನೋಡಿ ಸ್ನೇಹಿತರೆ, ನಮ್ಮ ಅಜ್ಜಿಯವ್ರ ಮನೆ, ಆಗಿನ ಕಾಲದ ಮನೆಗಳು. ರೊಟ್ಟಿ ಮಾಡ್ತಾರೆ ಇಲ್ಲಿ. ಈಗ ಗ್ಯಾಸಿನ ಕಟ್ಟಿ ಇಲ್ಲೇ ಇಟ್ಕೊಂಡ್ಬಿಟ್ರೆ ಗ್ಯಾಸ್ ಎಲ್ಲ?
ಇಲ್ಲಿ ಕೆಳಗೆ ಇಟ್ಟಿದ್ದೆ, ಯಾವಾಗ ಇಲ್ಲೇ ಇಟ್ಟು ಮಾಡ್ತಿದ್ದೆ ತೆಳಗ. ಈ ಕಡೆ ಮಾರ್ಯಾಗ ಊರು ಬಾರ್ದನ, ಆ ಕಡೆ ಮಾರ್ಯಾಗ ಮನೆ ಮಾಡ್ಯಾನ ಕಾಟ ನಾವು ಸಿಮಟ ಪಿಮಟ ಮಾಡಿಕೆ ಸುಣ್ಣ ಬಣ್ಣ ಮಾಡಾಕ ಮಾಡ್ಬೇಕು.
ಹ್ಞೂ, ಇಲ್ಲಿಟ್ಟಿದ್ರಿ ಅವಾಗ. ಹಾಂ ಹ್ಞೂ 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 ಈ ಥರ ಇದೆ ನೋಡಿ.
ಕಟ್ಟಿದ್ದೆ ತೆಳಗ ಮಾರ್ಯಾಗ ಉರು ಬಾರ್ದಪ್ಪ, ಈ ಕಡೆ ಹಿಂಗೆ ಮರ್ಯಾಗ ಹಿಂಗೆ ಮರ್ಯಾಗ ಎಡದಿಕ್ಕು ಉರುಬಾರ್ದು, ಇದು ಬಡತರಾಗಿದೆ ಎಲ್ಲಿ ಆಗಿಲ್ಲ ಅಂತನ ಕಟ್ಟಿದ್ದೀನಿ.
ಹ್ಞೂ ಹ್ಞೂ
ತೆಂಗಿನ ವರ್ಷಕ್ಕೆ ಮನೆ.
ಹ್ಞೂ ಹಿಂಗಿದೆ ನೋಡಿ. ಆ ಮುತ್ತೆ ಹೋಗಿ ಎಷ್ಟು ವರ್ಷ ಆಯ್ತಾಯಿ?
ಐದು ದೀಪಾವಳಿ ಆಗ್ತದೆ, ಐದು ವರ್ಷ ಆಯ್ತು.
ಐದು ವರ್ಷ ಆಯ್ತಲ್ಲ ಆವತ್ತು ಬಂದಾಕಿ ನೋಡಿ ನಾನು <laughs> ವಾಪಸ್. ನೋಡಿ ಸ್ನೇಹಿತರೆ, ಇವರೇ ನಮ್ಮ ಮುತ್ತೆ.
ಐದು ವರ್ಷ.
ಅವ್ರು ತೀರ್ಕೊಂಡಾಗ ಬಂದಿದ್ದೆ ನಾನು. ಮತ್ತು ವಾಪಸ್ ಬರೋದಾಗ ಇಲ್ಲೇ ಹತ್ತಿರ ಇರ್ತೀವಂದ್ರು ಮತ್ತು ಬರೋದಾಗೋದಿಲ್ಲ ನೋಡ್ರಿ. ಅಷ್ಟು ಬಿಜಿ ಜೀವನ. ಒಂದೊಂದು ಟೈಮಲ್ಲಿ ಬೇಸರ ಆಗಿಬಿಡುತ್ತೆ ನಮಗೆ, ಏನಪ್ಪ ಈ ಥರ ಬಿಜಿ ಜೀವನನ, ಎಲ್ಲಿ ಹೋಗೇನಂದ್ರೆ ಆಗಲ್ಲ, ಬಂದೇನಂದ್ರೆ ಆಗಲ್ಲ ಅಂತೇಳಿ. ಆಗಿನ ಕಾಲದ ನೋಡ್ರಿ ಗೌರಿ ಗಣಪ, ಗೌರಿ ಮಾಡ, ಗೌರಿ ಮಾಡ ಅಂತಾರಲ್ಲ, ಗೌರಿ ಮಾಡ ನೋಡ್ರಿ ಆವಾಗಿನ ಕಾಲದ ಎಲ್ಲ.
ಹ್ಞೂ
ಈಗ ಸದ್ಯ ಯಾವರ ಅದಾವನ್ರಿ ಈಗ ಎಲ್ಲರ ಮನೆ ಕಟ್ಟಿದ ಸಿಗ್ತಾವ ನಿಂತಾವ <laughs> ಗೌರಿ ಮಾಡಗಳು ಈಗ ಅದಾವ?
ಈಗ ಕಟ್ಟಡದ ಮನೆ ಕಟ್ತಾರೆ, ಎಲ್ಲಿ ಸಿಗಬೇಕು? ಈ ಕಡೆ ಒಂದು ಈ ಕಡೆ ಒಂದು ಕೋಲಿ, ಈ ಕಡೆ ಒಂದು ಕೋಲಿ, ಹಂಗ ಫ್ಯಾಷನ್ ಬೇರೆ ಕಟ್ತಾರವ.
ಹಾ ನೋಡಿ, ಅವಾಗಿದೊಂದು ಕಳೆ ಪಡ್ಶಾಲೆ ಒಳಗೆ. ಹಾ, ಇದು ಒಂದಿದ್ರ ಕಳೆ ಮನೆಗೆ ಅಂತಿದ್ರು ಅವಾಗ. ಪ್ರತಿಯೊಬ್ರು ಮನೆ ಕಟ್ಟಿದ್ರು ಇದು ಇರ್ತಿತ್ತು ನೋಡಿ ಅವಾಗ.
ಹ್ಞೂ
ಅದು ಯಾರಯ್ಯಿ? ಅದು ಯಾರು?
ಇವ್ರ ಮಲ್ಲು.
ಹ್ಮ್ ಮಲ್ಲುನಾ?
ಹ್ಞೂ
ನೋಡಿ ಈ ಥರ ಇಟ್ಟಿದ್ದಾರೆ.
ಅದು ಸಣ್ಣ ಸಾಯಂಬಲ್ಲ.
ಹ್ಞೂ ಹ್ಞೂ ಹೌದು.
ಖಾರ ಹಚ್ಚಿದ್ರಿ.
ಬನ್ನಿ ಸ್ನೇಹಿತರೆ, ಊಟ ಮಾಡೋಣ ಎಲ್ಲರೂ. ನೋಡಿ, ನಮ್ಮ ಅಜ್ಜಿ ಎಲ್ರಿಗೂ ಬಡಿಸ್ತಾ ಇದ್ದಾರೆ ಊಟಕ್ಕೆ. ಖಾರ ಹೆಂಗೈತೆ ನಾ ಸ್ವಲ್ಪ ಸ್ವಲ್ಪ ನೋಡಿ ಹಚ್ಚು, ನಾನಂತೂ ನೋಡಿಲ್ಲ ಟೇಸ್ಟ್ ಮಾಡ್ಲಿಕ್ಕೆ.
ನನಗದ
ಖಾರ ಕಂಡಪಟ್ಟಿ ಮೆಣಸಿನ್ಕಾಯಿ ಅದಾವ.
ಸಪ್ಪಗಿರ್ತದ ನಿಂದು, ಸಪ್ಪಗಿರ್ತದ ನಿನ್ ಖಾರ.
ಆದರೂ ಈ ಸತಿ ಟೇಸ್ಟ್ ಮಾಡೇ ಇಲ್ಲ ನಾನು, ಇವತ್ತೇ ಫಸ್ಟ್ ಕೊಟ್ಟಿದ್ದದು ಮೊನ್ನೆ ತಂದು ಮೆಣಸಿನ್ಕಾಯಿ.
ಹ್ಞೂ ಹ್ಞೂ.
ಬರ್ರಿ ಎಲ್ಲರೂ ಊಟ ಮಾಡೋಣ. ಓಕೆ ಸ್ನೇಹಿತರೆ, ನಾನು ನಿಮ್ಗೆ ಈ ಅಜ್ಜಿ ಬಗ್ಗೆ ಒಂದು ಹೇಳಲೇಬೇಕು. ಏನಪ್ಪ ಅಂತಂದ್ರೆ, ನಮ್ಮ ಯಜಮಾನ್ರ ಸೋದರ ಅತ್ತೆ ಇವರು. ನಾ ಅಜ್ಜಿ ಅಂತೀನಲ್ವ, ನಮ್ಮ ಯಜಮಾನ್ರ ಸೋದರ ಅತ್ತೆ ಅಂದರೆ ನಮ್ಮ ತಾತನ ತಂಗಿ. ನಾಲ್ಕು ಜನ ನಮ್ಮ ತಾತಂದರು, ಒಬ್ಬರೇ ಒಬ್ಬರು ತಂಗಿ, ಅಚ್ಚುಮೆಚ್ಚಿನ ಅಜ್ಜಿ ನೋಡ್ರಿ. ಈ ಅಜ್ಜಿ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು, ತುಂಬ ಇಷ್ಟ ಈ ಅಜ್ಜಿ ಅಂದರೆ ನಮಗೆ. ಹೋದ ವರ್ಷ ಇದೇ ದಿನದಲ್ಲಿ ಪಂಚಮಿ ಹಬ್ಬದಾಗ ನಮ್ಮ ಅತ್ತೆಗೆ ಹುಷಾರಿರಲಿಲ್ಲ. ನಮ್ಮ ಅತ್ತೆಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೆವು. ಒಂದು ತಿಂಗಳು ಸಸಟ್ ಮಾಡಿದೆವು ನಮ್ಮ ಅಜ್ಜಿ ನಮ್ಮ ಸಾರಿ ನಮ್ಮ ಅತ್ತೆಗೆ. ಒಂದು ತಿಂಗಳು ಹಾಸ್ಪಿಟ್ಲಲ್ಲಿದ್ದು ಬಿಟ್ಟು ಮನೆಗೆ ಕರ್ಕೊಂಬಂದ್ವಿ. ಮನೆಗೆ ಕರ್ಕೊಂಬಂದು ಫುಲ್ ಆ ಟೈಮಲ್ಲಿ ನೆನೆಸ್ಕೋಬಾರ್ದು, ಅಷ್ಟೆಲ್ಲ ತೊಂದರೆಗಳಾಯಿತು ನನಗಂತೂ, ಎಲ್ರಿಗೂ ಸಾಮಾನ್ಯವಾಗಿ. ನಾನೆಲ್ಲ ನಮ್ಮ ಅತ್ತೆಗೆ ಮೂರು ಜನ ಗಂಡು ಮಕ್ಕಳು, ಅದರಲ್ಲಿ ನಮ್ಮ ದೊಡ್ಡ ಮಾಮ ಮತ್ತು ಅವ್ರ ಮಿಸ್ಸಸ್ಸು, ನಾವು ಎಲ್ಲರೂ ಸ್ಯಾಕ್ರಿಫೈಸ್ ಮಾಡೈತೆ ನಮ್ಮ ಅಜ್ಜಿನ ಉಳಿಸ್ಕೋಬೇಕಾದ್ರೆ. ನಮ್ಮ ಅತ್ತೆನ ಎಲ್ಲ ಹಾಸ್ಪಿಟ್ಲಿಗೆ ಹೋಗಿ ಕರ್ಕೊಂಬಂದು ಎಲ್ಲ ಇದನ್ನು ಮಾಡ್ಬೇಕಾದ್ರೆ ನಮ್ಮ ಇವ್ರ ಅಜ್ಜಿ ಮಾತಾಡ್ಸೋಕ್ಕಂತೇಳಿ ಬಂದಿದ್ದರು ಇಲ್ಲಿಗೆ. ಬಂದಾಗ ಇಷ್ಟು ಹೆಲ್ಪ್ ಮಾಡಿದ್ರಿ ಈ ಅಜ್ಜಿ ನಮಗೆ, ನನಗಂತೂ ಫುಲ್ ಹೆಲ್ಪ್ ಮಾಡಿದ್ರು ನೋಡಿರಿ. ಸಿಕ್ಕಾಪಟ್ಟೆ ಜನ ಗೊತ್ತಲ್ವ, ಸಾಮಾನ್ಯವಾಗಿ ಮನೇಲಿ ಯಾರಿಗಾದರೂ ಹುಷಾರಿಲ್ಲ ಆಪ್ರೇಷನ್ ಮಾಡಿಸಿದ್ದಾರೆ ಅಂತ ಅಂದ್ರೆ ಎಷ್ಟು ಜನ ಎಲ್ಲ ಮಾತಾಡ್ಸೋಕೆ ಬರ್ತಾರೆ. ಬೇರೆ ಊರಿಂದ <coughs> ಸಾರಿ ಬೇರೆ ಊರಿಂದ ಬರ್ತಾರೆ, ಅಲ್ಲೇ ಇದ್ದೂರಿಂದ ಇಲ್ಲೇ ಇದ್ದೂರಿಂದ ಎಲ್ಲ ಬರ್ತಾರೆ ಮಾತಾಡ್ಸೋಕ್ಕೆ. ಬಂದವರಿಗೆಲ್ಲ ಚಹಾ ನಾಷ್ಟ ಮಾಡಿ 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 ನನಗಂತೂ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಬಂದವರಿಗೆಲ್ಲ ಮತ್ತು ಊಟದ ತಯಾರಿ ಮಾಡ್ಬೇಕು. ಬೇಲೂರಲ್ಲಿ ಬಂದಿದ್ರಂದ್ರೆ ಅವ್ರಿಗೆ ಊಟದ ತಯಾರಿ ಮಾಡಬೇಕು. ಇಲ್ಲಿಯರಂದರೆ ಅವರಿಗೆ ಚಹಾ ಮಾಡಿಕೊಡ್ಬೇಕು. ಹತ್ತಿರದವ್ರು ಬಂದಿದ್ದರು ಅಂದರೆ ಅವರಿಗೆ ಟಿಫಿನ್ ಮಾಡಿಕೊಡ್ಬೇಕು. ಯಪ್ಪ ಏನು ಕೇಳ್ತೀರಿ. ಅದ್ರಾಗ ನಮ್ಮ ಅಜ್ಜಿ ಬಂದರ್ರಿ. ಈ ಅಜ್ಜಿ ನನ್ನ ಹತ್ತಿರ ಬಂದಿದ್ದಕ್ಕೆ ನಾನು ನೂರು ಆನೆ ಬಲ ಬಂದಷ್ಟೇ ಆಯ್ತು ನೋಡಿರಿ. ಯಾಕಂದ್ರೆ ನಮ್ಮ ಅಜ್ಜಿ ನನಗೆ ಭಾಳ ಹೆಲ್ಪ್ ಮಾಡಿದ್ರಿ ಆ ಟೈಮ್ನೊಳಗೆ. ಪ್ರತಿಯೊಂದು ಕೆಲಸ ನೋಡ್ಕೊಂಡ್ರಿ ಅವರು. ಬಾಂಡೆ ತೊಳೆಯೋದಾಯ್ತು, ಬಟ್ಟೆ ತೊಳೆಯೋದಾಯ್ತು, ಮನೆಯಲ್ಲೆಲ್ಲ ಕೆಲಸ ಆಯಿತು. ಕೆಲವು ಟೈಮ್ ಚಪಾತಿನೂ ಮಾಡಿದ್ರು ರೀ ಗ್ಯಾಸಿನ ಮುಂದೆ ಕುಂತ್ಕೊಂಡು. ನನಗೆ ಹೇಳ್ತಿದ್ರು, ವಿಜ್ಜು ನೀವು ಬಟ್ಟೆ ಹೊಲ್ಕೋತ ಕೂಡೋಕು, ಹೀಗೆ ಯಾರೂ ಬಂದಿಲ್ಲ, ಅವೆಲ್ಲ ಹೊಲೆಯೋ ಬಟ್ಟೆ ಅದಾವಲ್ಲ ಹೋಗಿ ನೀವು ಹೊಲ್ಕೋತ ಕುಂದ್ರು, ಹೋಗಿ ನಾ ಮಾಡ್ತೀನಿ ಹೋಗಿ, ಈ ಥರ ಹೇಳ್ತಿದ್ರು ರೀ ನನಗೆ. ಒಂದು ರೀತಿಲಿ ತಾಯಿಗಿಂತ ಹೆಚ್ಚಂತಲೇ ಹೇಳ್ಬೋದು ನೋಡಿರಿ. ನನ್ನ ತಾಯಿ ಇದ್ದಂಗೆ ನನ್ನ ತಾಯಿನೂ ಕೂಡ ಬಂದರೆ ಸ್ವಲ್ಪನೂ ಕೂಡೋದಿಲ್ಲ, ಪ್ರತಿಯೊಂದು ಕೆಲಸನೂ ಮಾಡ್ತಿರ್ತಾರೆ ರೀ.
ಬೇಡಮ್ಮ ಕುಂದ್ರು ನೀನು, ಅಲ್ಲಿನೂ ಮಾಡ್ತೀಯ ಇಲ್ಲಿ ಮಾಡ್ತೀಯ, ಬೇಡ ಕೂಡು ಅಂತಂದ್ರೆ ಅವ್ರು ಕೇಳೋದೇ ಇಲ್ಲ ರೀ. ಅಯ್ಯ ಮಾಡ್ಬೇಕವ್ವ, ನೀನು ಒಬ್ಬಾಕಿನೇ ಹಾಕಿ ನೀನು ಮಾಡ್ತಿದ್ದಿ, ಮಾಡ್ಬೇಕವ್ವ ಅಂತ ಏಕೆ ಅನ್ನೋರು ನನ್ನ ತಾಯಿ ಕೂಡ. ಹೀಗೆ ಈ ಅಜ್ಜಿನೂ ನೋಡಿರಿ, ನನಗೊಂದು ಕೆಲಸ ಹಚ್ಚೋದಕ್ಕೆ ಬಿಡಲಿಲ್ಲ. ಭಾಳ ಅಂದ್ರೆ ಭಾಳ ಹೆಲ್ಪ್ ಆಯ್ತು ನಮ್ಮ ಅಜ್ಜಿ ಬಂದಿದ್ದಕ್ಕೂ ನನಗೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಚಂತನ ಗ್ಯಾಸಿನ ಮೇಲೆ ಚಹಾ ಇಟ್ಟದ್ದು ಇಟ್ಟಂಗೆ, ಆಮೇಲೆ ನಾಷ್ಟ ಮಾಡೋದಕ್ಕೆ ಮಾಡಕತ್ರ ಹಂಗೆ ಒಬ್ಬರು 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 ಬರೋದು ಹೋಗೋದು. ಆ ಟೈಮಲ್ಲಿ ಸಿಕ್ಕಾಪಟ್ಟೆ ನನಗೆ ಭಾಳ ಅಂದ್ರೆ ಭಾಳ ತ್ರಾಸಾಗಿಬಿಟ್ಟಿತ್ತು. ಎಷ್ಟು ಈ ಕಡೆ ವೈಟಿ ನೋಡ್ಕೋಬೇಕು, ಆ ಕಡೆ ಬಟ್ಟೆ ಹೊಲಿಯೋದು ನೋಡ್ಕೋಬೇಕು, ಆಮೇಲೆ ಬಂದೋರು ಹೋದೋರು ನೋಡ್ಕೋಬೇಕು, ಮತ್ತು ಸಪ್ರೇಟಾಗಿ ಮಕ್ಕಳದ್ದು ಬೇರೆ ನೋಡಬೇಕು. ನನಗಂತೂ ನೋಡಿರಿ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅದರಲ್ಲಿ ನಮ್ಮ ಅಜ್ಜಿ ಬಂದ್ರಲ್ಲ, ನಮ್ಮ ಅಜ್ಜಿ ಬಂದದ್ದಕ್ಕೆ ನನಗಂತೂ ಒಂದು ನೂರು ಆನೆ ಬಲ ಬಂದಷ್ಟೇ ಧೈರ್ಯ ಬಂತು ನನಗೆ. ನಮ್ಮ ಅಜ್ಜಿ ಎಲ್ಲ ರೀತಿಯಲ್ಲಿ ನೋಡಿಕೊಂಡ್ರು, ನನಗೆ ಅಷ್ಟು ಹೆಲ್ಪ್ ಮಾಡಿದರು. ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ ರೀ ಅಜ್ಜಿ. ಇಷ್ಟೆಲ್ಲ ಏಜ್ ಆಗೈತಿ ಅಂದರು ಕುಂದ್ರಂಗಿಲ್ಲ ರೀ ಅವರು, ಎಲ್ಲ ಕೆಲಸ ಮಾಡ್ತಾರೆ. ಆದ್ರೆ ಇವಾಗ ಹೊಲಕ್ಕೆ ಹೋಗೋದು ಬಿಟ್ಟಿದ್ರೆ, ಮೊದಲೆಲ್ಲ ಹೊಲ್ದಾಗ ಮಾಡ್ಯಾರ, ಇವಾಗ ಹೊಲಕ್ಕೆ ಹೋಗೋದು ಬಿಟ್ಟಾರ. ಆದರೂ ಎಲ್ಲ ಕೆಲಸ ಮಾಡ್ತಾರೆ. ಬೆಳಗ್ಗೆ ಐದು ಗಂಟೆಗೆ ನಮ್ಮ ಹತ್ರ ಇದ್ದಾಗ ಬೆಳಗ್ಗೆನೇ ಏಳೋರು, ನಾವು ಇನ್ನೂ ಮಲಗಿರ್ತಿದ್ವಿ. ಎದ್ದು ಹೊರಗಡೆ ಎಲ್ಲ ಅಂಗಳ ಕಸ ಹುಡುಗೋದು ಅದು ಮಾಡೋದು, ಆಯಿ ಸುಮ್ಮನೆ ಮನ್ಕೋ ಆಯಿ, ಇಷ್ಟೆಲ್ಲ ಯಾಕೆ ಮಾಡ್ತೀನಿ, ನಾ ಮಾಡ್ತೀನಿ ಮನ್ಕೋ, ನೈ ಇಲ್ಲವ ನಿದ್ದೆ ಬರಲ್ಲ, ಮಾಡಬೇಕು, ಕುಂತ್ರೆ ಏನು ಬರ್ತದೆ ತಂಗಿ ಹೇಳು, ಮಾಡಬೇಕು ಅಂತೇಕೆ ನಮಗೆ ಹೇಳೋರು ಆ ಥರ. ಈ ಅಜ್ಜಿ ಇದ್ದದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಆರಾಮ ಅನ್ನಿಸ್ತು ನೋಡಿರಿ ಆ ಟೈಮಲ್ಲಿ. ನನ್ನ ಜೊತೆ ಇದ್ರಿ ಒಂದು ವಾರ ಇದ್ದು, ಆಮೇಲೆ ಎಷ್ಟು ದಿನ ಅಂತ ಇಲ್ಲಿರೋದವ, ಅಲ್ಲಿನೂ ಹೊಲಕ್ಕೆ ಹೋಕ್ಕಾರ. ನಮ್ಮ ನಾದಿನಿ, ಆ ನಾದಿನಿ ಅಂದರೆ ಸಣ್ಣಮ್ಮ, ಅವರೆಲ್ಲ ಹೊಲಕ್ಕೆ ಪಲಕ್ಕೆ ಹೋತ್ರ, ಮನೆ ಮುಂದೆ ಇರ್ಬೇಕಲ್ಲವ, ಆಯ್ತು ಈಗ ಮಂದಿನೂ ಬರೋದು ಹೋಗೋದು ಕಮ್ಮಿ ಆಗ್ಯದ, ನಾವು ಹೋಗ್ತೀನಿ ಅಂತೇಕಿ ಊರಿಗೆ ಹೋದ್ರಿ. ನಾನು ಯಾವಾಗಲೂ ನೆನೆಸ್ಕೊತಿರ್ತೀನಿ. ನಮ್ಮ ತಾಯಿ ಕೂಡ ಭಾಳ ಖುಷಿಪಟ್ಟರು. ನಮ್ಮ ತಾಯಿಗೆ ಸೋದರತ್ತೆ ಆಗ್ಬೇಕಲ್ರಿ ಇವರು, ಮತ್ತು ಹೌದವ್ವ ನಮ್ಮ ಅತ್ತೆ ಹಾಗೆ ಗಟ್ಟಿದಳವ್ವ ನಮ್ಮ ಅತ್ತೆ ಅಂತೇಕಿ ಹೇಳೋರು. ಈ ಥರ ನಿಮ್ಮ ಅತ್ತೆ ಬಂದಿದ್ರೆಲ್ಲ ನನಗಿಷ್ಟು ಇದನ್ನು ಮಾಡಿದ್ರೆ ಹೆಲ್ಪ್ ಮಾಡಿದ್ರಮ್ಮ ಅಂತೇಕೆ ಅಂದಾಗ ನಮ್ಮ ಮಮ್ಮಿ ಕೂಡ ಭಾಳ ಖುಷಿಪಟ್ಟರು.
ನೀವು ಕೇಳ್ಬೋದು ಸ್ನೇಹಿತರೆ,
ಏನಾಗಿತ್ತು ನಿಮ್ಮ ಅತ್ತೆಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀರಿ ಅಂತ ಕೇಳ್ಬೋದು, ನೀವು ಯೋಚನೆಯೂ ಮಾಡ್ಬೋದು. ನಮ್ಮ ಅತ್ತೆಗೆ ಒಂದು ಆಪ್ಷನ್ ಆಗಿತ್ತು ಆ ಟೈಮಲ್ಲಿ, ಏಜ್ ಆಗೈತೆ ರೀ, ಒಂದು ಸೆವೆಂಟಿ ತ್ರೀ ಇರ್ಬೋದು. ನಮ್ಮ ಅತ್ತೆಗೆ ಸೆವೆಂಟಿ ತ್ರೀ ಇರ್ಬೋದು. ಈ ಏಜಲ್ಲಿ ಆಪ್ಷನ್ ಮಾಡಿದರೆ ಹೆಂಗಿರುತ್ತೆ ಹೇಳಿ ನೋಡೋಣ. ಆದರೂ ಗಟ್ಟಿ ನಮ್ಮ ಅತ್ತೆ, ಆಗಿನ ಕಾಲದ ಜನರೇ ಗಟ್ಟಿ ರೀ, ನಮ್ಮ ಕಡೆಯಿಂದ ಆಗಲ್ಲ ಅವ್ರ ಕಡೆಯಿಂದ ಅಷ್ಟು ಗಟ್ಟಿ ಅದಾರ ಅವರು. ಅಂದರೆ ಅವ್ರನ್ನ ಆಪ್ಷನ್ ಮಾಡಿಸ್ಕೊಂಬಿಟ್ಟು ಸಣ್ಣ ಮಗುವಿನ ಥರ ಜೋಪಾನ ಮಾಡಿದೆವು ನಾನು, ನಮ್ಮ ಯಜಮಾನ್ರು ಎಲ್ಲರೂ. ಹಾಸ್ಪೆಟ್ಲಲ್ಲಿ ನನಗೆ ಹೋಗೋದಲ್ಲೇ, ಯಾಕಂದರೆ ಮನೆ ಮುಂದೆ ಮಕ್ಕಳು ಸಣ್ಣ ಅಲ್ಲ, ಮಕ್ಕಳು ಇರ್ತಾರೆ. ಆಮೇಲೆ ಮನೆ ಔಟ್ಸೈಡ್ ಐತಿ ನಮ್ಮದು, ಹಂಗೆ ಬಿಟ್ಟು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಂದ ಊರಿಂದ ನಮ್ಮ ಕೋ ಸಿಸ್ಟ್ರು ಮತ್ತು ನಮ್ಮ ಭಾವ ಹಾಸ್ಪೆಟ್ಲಲ್ಲಿದ್ದರು. ಇಲ್ಲಿ ಮನೆಗೆ ಬಂದ ಬಳಿಕ ನಾವೆಲ್ಲ ಆರೈಕೆ ಮಾಡಿದೆವು. ಅಂದರೆ ನಮ್ಮ ಅತ್ತೆ ಇನ್ನೂ ಅವ್ರಿಗಾನು ಅಷ್ಟು ಗಟ್ಟಿ ಅದಾರ ನೋಡಿರಿ, ಒಂದು ಮಗುವಿನ ಥರ ಕಾಪಾಡ್ಕೊಂಡು ಬಂದೆವು ನಮ್ಮ ಅತ್ತೆನ.
ಬನ್ನಿ ಸ್ನೇಹಿತರೆ, ಊಟ ಮಾಡೋಣ. ಅನ್ನ, ಹಾಲು, ತುಪ್ಪ ಊಟ ಮಾಡ್ತಾಯಿದ್ದೀವಿ ನೋಡಿ. ಚಪಾತಿ ಆಯಿತು ಊಟ ಮಾಡೋದು. ಇವಾಗ ಅನ್ನ, ಹಾಲು, ತುಪ್ಪ.
ಆಕಳ ಐತಲ್ಲ, ಹ್ಞೂ ಹೈನ ಐತಿ ಮನೆಯಲ್ಲಿ, ಆಕಳ ಇದೆ.
ಹ್ಞೂ.
ಬರ್ರಿ ಯಾರೆಲ್ಲ ಹಾಲು ತುಪ್ಪ ಉಣ್ಬೇಕು ಬರ್ರಿ ಊಟ ಮಾಡೋಣ.
ಬಂದ ಅಣ್ಣ, ಅಣ್ಣಯ್ಯ ಕೈಗಳ್ಕತ್ತ ಬಂದಲ್ಲ ಅಣ್ಣಯ್ಯ, ಬಿಸಿಲಾಗ ನೋಡ ಅಣ್ಣಯ್ಯ.
ಏನೋ ಒಂದು ಮನೆ ಅದ ಸ್ನೇಹಿತರೆ ಅವ್ರದ್ದು, ಆ ಕಡೆ ಹೊರಟಿದ್ವಿ. ಸೊ ಬಿಸಿಲು ಕಂಡಪಟ್ಟಿ ಬಿಸಿಲು ನೋಡಿ, ಎಷ್ಟು ಬಿಸಿಲು ಅದ ಏನು ಸುದ್ದಿ ಯಪ್ಪ ಯಪ್ಪ. ಗಿಡ ನೋಡಿ, ಬೇವಿನ ಗಿಡ ಇದೆ ದೊಡ್ಡದು, ತಂಪಿದೆ ಇಲ್ಲಿ, ಬಿಸಿಲು ಅನ್ಸೋದೇ ಇಲ್ಲ. ಅಲ್ಲೆಲ್ಲ ಎತ್ತುಗಳು ಕಟ್ತಾರೆ. ಹ್ಞೂ ಕೂಡೋದಕ್ಕೆ ನಮ್ಮ ಮಾಯ ರೆಡಿ ಮಾಡಾಕತ್ತಾಳ. ಈ ಥರ ಮನೆ ಒಂದು ಗಿಡ ಇರಬೇಕು ಅಂದ್ರೆ ತಂಪಿರುತ್ತೆ.
ಹ್ಞೂ, ನಮ್ಮ ಜಾಗ ಜಾಗ.
ಇದೇನಾ ಬೇವಿನ ಗಿಡ? ಇದು ತೆಂಗಿನ ಗಿಡ.
ಹ್ಞೂ, ತೆಂಗಿನ ಗಿಡ ಅದನ್ನ ಕಿಲೋ ಐತೆ ಉಪ್ಪಿನ ಪ್ಯಾಕೆಟ ಐತಿ, ಇಟ್ಟು ಇಟ್ಟು ಹಾಕ್ತೀನಿ ಯಾವಾಗ ಇಟ್ಟು ಹಾಲಿಕ್ಕೆ.
ಹಾಂ ಹ್ಞೂ ಹ್ಞೂ ನಮ್ಮದು ಮ್ಯಾಕ್ ಬರವಲ್ದು ಅಷ್ಟೇ, ಕುಟ್ರ ಬಿದ್ದಂಗೆ ಆಗ್ಯದದು.
ಅದನ್ನು ಬೆಳೆದಿದ್ದಿಲ್ಲ, ಕಟ್ಟಿತ್ತು. ಹ್ಞೂ, ಉಪ್ಪು ಹಾಕ್ಬೇಕಂತ ಹೇಳಿದ್ರೆ ಹಾಕಿದಿಂದಿ. ಓ
ಇಲ್ಲಿ ಕೊಟ್ಟದ ನಮ್ಮ.
ಇಲ್ಲ, ಅಲ್ಲಿ ಐತ ನೋಡಿ. ಬಂದಿರ ಮನೆಗೆಲ್ಲ ಕಟ್ಟಿಲ್ಲ.
ಇದು ಒಂದು ಮನೆ ಇದೆ, ಒಳಗಡೆ ಎರಡು ರೂಮು, ಹೊರಗಡೆ ಪಡ್ಸಾಲ ಇದೆ.
ಹ್ಞೂ,
ಅಲ್ಲಿ ಹೊಟ್ಟು ಕಣಕಿ ಎತ್ತುಗಳಿದಾವಲ್ಲ, ಹೊಟ್ಟು ಕಣಕಿ ಹಾಕಿರ್ತಾರೆ. ಹೋರಿಗರನ ಈ ಹೆಣ್ಗರ ಅದಾನ.
ನನಗರದ
ಹ್ಞೂ ಹ್ಞೂ ಹೊಲಕ್ಕೆ ಹೊಡ್ಕೊಂಡು ಹೋಗ್ತಾರನ ಆಕಳ?
ಆಕಳ ಹೋತ ಹಂಗೆ ಬೆಳೆಯಕ್ಕೆ ಹಂಗತೆ ಅಲ್ಲೇ ಕಟ್ಟಿ ಬಿಡ್ತಾರೆ ಅಲ್ಲೇ.
ಹಾಂ ಹಾಂ ಎರಡೆತ್ತು ಒಂದು ಆಕಳ, ಅದೊಂದು ಹೋರಿಗರ.
ಹ್ಞೂ ಹ್ಞೂ, ನಂದು ಹೊರ್ಗರ ಎತ್ತು ಮಾರಿದ್ರು, ಅದು ಈಗ ಹೆಣ್ಗರ ಇಟ್ಟಿರ್ಬೇಕು, ಅದು ಮಾರಿದ್ರು.
ಹ್ಞೂ ಹ್ಞೂ ನೋಡಿ ಬಿಸಿಲಂದ್ರೆ ಕಣ್ಣಿಗೆ ಕೊರಾಸುತ್ತೆ, ಈ ಥರ ಬಿಸಿಲು ಐತಿ. ಅದ್ರಾಗ ನೋಡಿ ದೊಡ್ಡ ಬೇವಿನ ಗಿಡ ಐತಿ. ಈ ಥರ ಗಿಡ ಇರ್ಬೇಕು ಮನೆ ಮುಂದೆ, ಎಷ್ಟು ಬಿಸಿಲು ಇದ್ರೂ ಏನು ಅನ್ಸಂಗಿಲ್ಲ, ತಂಪು ಅನ್ಸುತ್ತೆ. ಕುಂತೀವಿ ನೋಡಿ ಬಿಸಿಲಲ್ಲಿ ಈ ಕಡೆ ಮನೆ ಮುಂದೆ. ಇಲ್ಲಿ ಹೋರಿ ತಣ್ಣಗೈತಿ ಅಂತಂದ್ರೆ ಈ ಕಡೆ ಬಂದೆವು. ಸಿಕ್ಕಾಪಟ್ಟೆ ಬಿಸಿಲು.
ಕುದಿಸೋದಲ್ಲ ಬಿಸಿಲ ಏನು ಬರೇ ಗಿಡ ಮಾರ್ಕೊಳತಿತ್ರಿ ನಿಮ್ಮೂರಿಗೆ ಎಲ್ಲಿಂದ ಮಳೆ ಬರ್ಬೇಕಂತ ನಮ್ಮ ಮಲ್ಲು.
ಹೌದು.
ಗಿಡ ಮಾರ್ಕೊಳತಿತ್ರಿ, ಮಳೆ ಬರಲ್ಲ.
ಹಾಂ ಹಾಂ
ಗಿಡ ಇದ್ದ ಮರ ಇದ್ದರೆ ಗುಡ್ಡ ಮರ ಹಿಂಗಾಗಿ ಐತಿ ಬರ್ತವಂತ.
ಹೌದು, ಅಂದರೆ ಮಳೆ ಬರ್ತೈತಿ. ಇದ್ದ ಮ ಗಿಡಗಳೆಲ್ಲ ಕಡಿಯೋದು, ಪ್ಲಾಟ್ ಮಾಡೋದು, ಹೊಲ ಮಾಡೋದು, ಈ ಥರ ಮಾಡ್ಕೊತೀವಲ್ಲ, ಹೀಗಾಗಿ ನಮ್ಮ ಕಡೆ ಮಳೆ ಭಾಳ ಕಡಿಮೆ.
ಹ್ಞೂ, ಹಾಂ, ಹ್ಞೂ
ನಾವು ಒಟ್ಟೆ ಅಲ್ಲೆಲ್ಲ ರೋಡ್ ಸೈಡಿಗೆ ಎಷ್ಟೆಷ್ಟು ಗಿಡಗಳು ಇರ್ತವೆ, ಇಲ್ಲಿ ಎಲ್ಲಿ ಒಂದರ ಇದಾವ ಈ ಸೈಡ್ ನಮ್ಮ ಕಡೆಯಿಂದ.
ಹ್ಞೂ, ಇಲ್ಲ ಅಲ್ಲ
ಮಳೆ ಭಾಳ ಕಡಿಮೆ ನಮ್ಮ ಕಡೆ. ಇಲ್ಲಿ ಆದಷ್ಟೇ ಅಲ್ಲಿ ಸುಂಟಣ ಕಡೆಗೆ ಆಗಂಗಿಲ್ಲ, ಆ ಕಡೆ ನಮ್ಮ ಕಡೆಗೆ ಆದಷ್ಟೇ ಆ ಕಡೆ ಆಗಂಗಿಲ್ಲ ಮತ್ತಿನ್ನ.
ಅಲ್ಲ. ಮ್ಯಾಗಡೆನೆಲ್ಲ ನೋಡಿ ಬನ್ನೆಟ್ಟಿ ಜಲ್ಪುರ
ಹೌದು, ಮಳೆ ಇಲ್ಲ.
ಮನ್ಯಾನ ನೀರು ಹಾಕೋ ಅಂತ ಹೇಳಿ.
ಹ್ಞೂ ಹ್ಞೂ ಕರೆಕ್ಟಾಗಿ ಬರ್ರಿ.
ಚಂದ ಬರೀವಾ ನೈಸಾಗಿ ಪೋಡ್ ತಕೋತಾಳ ಅಕ್ಕ. ನಮ್ಮ ಓಣ್ಯಾಗ ಕಾವ ಮಾಡ್ಬೇಕು ಈ ಚಕ್ಕರ್ ಆಡ್ತಾ ಬಿಡ್ತಾ ಚಂದ ಬರಿ.
ಹ್ಞೂ ಹ್ಞೂ ಆಯಿತಾ? ಓಕೆ ಸ್ನೇಹಿತರೆ, ಬನ್ನಿ ಇವಾಗ ಕುಂತು ಕುಂತು ಮನಸ್ಸು ಬರ್ತಾ ಇಲ್ಲ ಅಂತ ಹೇಳಿಬಿಟ್ಟು ಒಂದು ಆಟ ಆಡ್ತಾ ಇದ್ದೀವಿ. ಇಲ್ಲಿ ನೋಡಿ ಚಕ್ಕರ್ ಆಟ. ಎಲ್ಲರೂ ಈ ಕಡೆ ಹಳ್ಳಿಯಲ್ಲಿ ಇದೇ ಪದ್ಧತಿ.
ನಮ್ಮ ಮುನಿಯಾರಕಿನ ದೊಡ್ಡವನತ್ತ ಅವನ ಮಗ.
ನಿಮ್ಗೆ ಯಾರಿಗೆಲ್ಲ ಗೊತ್ತು, ಯಾರೆಲ್ಲ ಚಕ್ಕರ್ ಆಟ
ಹಾ,
ನಮ್ಮ ಮುನಿಯಾರಕಿನ ದೊಡ್ಡವನತ್ತ ಅವನ ಮಗ.
ಆಡಿದ್ದೀರಾ
ಇದ್ರಬೇಕು.
ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಕಮೆಂಟ್ ಮಾಡಿ.
ಒಂಬತ್ತನೇ ಅನತ್ತ. ಇವಕ್ಕೆ ಹಸ್ರು ಹುಡುಗರು ಬಿಟ್ಟು
ನೀನು ಆಡ್ತೇನಪ್ಪ?
ಈ ಥರ ಇರುತ್ತೆ ನೋಡಿ ಚಕ್ಕರ್ ಮನೆ, ಈ ಥರ ಬರೆದಿದ್ದಾರೆ.
ಹಸ್ರು ಹುಡುಗರು ಬಿಟ್ಟಿಲ್ಲ ಅಲ್ಲಿ ಆನ ಆನ ಆನತ್ತ ಅವನು. ಮೈಸೂರು
ಕುಮನ
ಒಂಬತ್ತನೇ.
ನೀ ಬರ್ಲ ಸಾವು
ಏ ಬಾರ, ನೀವು ಹೋಗ್ಬೇಕು, ನಾಲ್ಕು ಜನ ಹಾಕಿವಿ.
ಬಾ ಆಡ್ಬೇಕು. ಆ ಕಡೆ ತೊಂಬ, ಸಣ್ಣ ಒಳ ತೊಂಬ ನೀ.
ಹ್ಞೂ ಒಂದು ಮನೆಗೆ ಇಡು ನೀನು.
ಸಣ್ಣ ಆತ.
ಊರಂಗಿದ್ದಲ್ಲಿ ಏನ್ ಲಾಭ ಲೆಕ್ಕ
ಸುಮ್ಮನೆ ಅವ ಬಿಡ್ತೀವ ಮುಂದಕ್ಕೆ ಜಾಗ ಆ ಕಡೆ. ಇಲ್ಲಿ ಏನು ಉಣೋದ್ಕೊಂದು ಬರಬರ್ ನೋಡು.
ಹಂಗಾಗುತ್ತೆ, ನಾಲ್ಕು ದುಡ್ಡು ಕೈಯಾಗ ಆಗಲ್ಲ. ಎಲ್ಲರೂ ಪ್ರತಿಯೊಬ್ಬರೂ ಬೆಂಗಳೂರು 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 ಸೇರಿಬಿಟ್ರು. ಬರ್ರಿ ಆಟ ಆಡೋಣ. ನೋಡ್ರಿ, ಒಬ್ರೇನೋ ಒಂದು ಸಿಪ್ಪಿ, ಒಬ್ರು ನಾಲ್ಕು ಹಳ್ಳು, ಒಬ್ರು ಕಟ್ಟಿಗೆ ಚೂರು. ನೀ ಸಣ್ಣ ಇಟ್ಕೊಂಡೇನು?
ಹ್ಞೂ
ಹ್ಞೂ ಈ ಥರ ಆಟ ಆಡೋದು ನೋಡಿ. ಹಾಕು. ಒಳಗಿನ ಮನೆನಾ ಹೊರಗಿನ ಮನೆ ಬೇಡ?
ಹೊರಗಿಂದಾಕು
ಹೊರ್ಗಿನ ಬೇಡ, ಒಳಗಿನೇ.
ಒಳಗಿನ.
ಬಡ ಬಡ ಆಗುತ್ತೆ ಆಟ.
ಹ್ಞೂ
ಬಡ ಬಡ ಆತ ಒಳಗಿನ ಇಟ್ಕೊಂಡು.
ಒಳಗಿಂದಾದ್ರ ಹೊರಗಿಂದಾದ್ರೂ ಮಜಾ ಬರ್ತೈತಿ,
ಹ್ಞೂ ಹೊರಗಿಂದಾದ್ರೆ ಗೊತ್ತಾಗ್ತತೆ.
ಏನು ಗೊತ್ತಾಗಲ್ಲ, ಕಡಿಯೋದಿಲ್ಲ
ಹ್ಞೂ
ಎಷ್ಟೊತ್ತಾಗತ್ತದ ಆಟ.
ಒಡೆಯೋದಿಲ್ಲ ಅಂದ ಜಲ್ದಿ ಬಳಲ್ಲ.
ಇವು ನಾಲ್ಕು ಮಂದಿ ಚಂದನ ಕಡೆದೇ ಆತದ ಒಳಗಿಂದಾದ್ರೆ.
ಹ್ಞೂ
ಅಕ್ಕಿ ಸಿಕ್ತಬೇಕು ಮಕ್ಕಳು ನೀವು ಆಡಕ. ಮೂರು ಮೂರು ಎರಡು. ಅಕ್ಕ ಒಂದಿಲ್ಲ. ಒಂದು ಹ್ಮ್ ಒಂದೇ ಬಿಡ್ಬೋದು, ಯಾರು ಬಿಡ್ತಿದ್ರ? ಕಡೆ ಕುಂದ್ರ, ಎಲ್ಲಾರು ಕಡೆ ಕುಂತ ಕುಂತ ಹೋಯ್ತಾರೆ. ಹ್ಞೂ, ನಾ ಒಂದಾಟ ಮಾಡಿಲ್ಲ. ಏನ್ ಬಿಟ್ಟು ದೋಣಿ ತೀನಿ ತೀನಿ ಕಟ್ಟಾಲಿ ಚಕ್ಕಾರ ಚಕ್ರ ತೀನಿ ಒಂದು ಓಲಿ. ಎಂಟು ದೋಣಿ ಚಕ್ಕಾರ. ಒಂದು ಎರಡು ಮೂರು ನಾಲ್ಕು ದೋಣಿ.
ಸುರ್ತದ ನೋಡು, ಕಾಯಿ ನಿನಗೆ ದಶೆ ಅದಾವು.
ಚಕ್ಕರ್ ಬರಲಿ ದೋಣಿ ಬರಲಿ.
ಓಕೆ ಸ್ನೇಹಿತರೆ, ಹೀಗಿದೆ ನೋಡಿ ಹಳ್ಳಿ ಕಡೆ ಜೀವನ. ಇವು ಹೊಲಕ್ಕೆ ಹೋಗಿ ಬಂದು ಕುಂತಿದ್ರ ಅಥವಾ ಮನೆಯಲ್ಲಿ ಖಾಲಿ ಕುಂತಿದ್ರ ಟಿ ವಿ ನೋಡಿ ಬೋರ್ ಆಗುತ್ತೆ. ಫೋನ್ ನೋಡೋದಕ್ಕೂ ಅಷ್ಟು ಇಷ್ಟಪಡಲ್ಲ ಇಲ್ಲಿ ಜನ. ಹೀಗಾಗಿ ಕುಂತಲ್ಲೇನೆ ಏನಾದರೂ ಟೈಮ್ ಪಾಸ್ ಆಗಿ ಮಾಡಬೇಕಲ್ಲ ಅಂತ ಕೆಲಸ ಆದರೂ ಮಾಡ್ತಾರೆ ಹೊರತು ಕೆಲಸ ಮಾಡೋದಕ್ಕೆ ಬೇಜಾರಾದರೆ ಚಕ್ಕರ್ ಈ ಥರ ಚಕ್ಕರ್ ಆಡ್ತಾರೆ ನೋಡಿ. ದೋಣಿ ಹೀಗಿದೆ ನೋಡಿ ಹಳ್ಳಿ ವಾತಾವರಣ. ಈ ಥರ ನಾಲ್ಕು ಜನನೇ ಅಲ್ಲ, ಸಿಕ್ಕಾಪಟ್ಟೆ ಜನ ಕುಂತಿರ್ತಾರೆ ಕುಂತ್ಕೊಂಡ್ಬಿಟ್ಟು. ಇವಾಗ ಹೊಲದಲ್ಲೆಲ್ಲ ಬೆಳೆ ಬಂದಿದ್ದಾವೆ, ಕೆಲಸ ನಡೆದಿದ್ದಾವೆ, ಹೀಗಾಗಿ
ಧೋನಿ ತೆಗಿ.
ಯಾಡ ಎಲ್ಲಿ ಯಾರ್ದು?
ಆಟ ಸ್ವಲ್ಪ ಕಡಿಮೆ.
ನಿಂದೆ.
ಏ, ಎಲ್ಲಿ ಹೋಗ್ತದ?
ಬೇಸಿಗೆದಿಂದಲೇ ನೋಡಬೇಕು, ಬೇಸಿಗೆದಿಂದಲೇ ಸಿಕ್ಕಾಪಟ್ಟೆ ಆಟ ಆಡ್ತಾರೆ.
ಕಲ್ಲೆ. ಹ್ಞೂ. ಹ್ಞೂ, ಧೋನಿ ಕಟ್ಟೆ.
ಧೋನಿಗೆ ಹೋದಂಗೆ ಧೋನಿ ಕಟ್ಟೆ.
ಹ್ಞೂ ಚಾರ
ಚಲೋ.
ನೋಡ್ರಿ ಹೆಂಗ್ ವಜ್ಜಿ ಮಾಡಕತ್ತಾರ. ನಾವು ಬಂದದ್ದೆ ಅದಕ್ಕ ಸೀರೆ ಮಾಡಿ ಕಳ್ಸಾಕತ್ತಾರ.
ಸುಮ್ಮ ಕಂಡಪಟ್ಟೆ ಬಾ, ನಮ್ಮ ಊರಾಗ ಅಂಗಡಿ ಅದ ತರಮ್ಮ.
ಹ್ಞೂ, ತೋರಿಸ್ತಾರೆ. ನಮ್ಮ ಊರಾಗ ಅಂಗಡಿ ತರದ.
ಕಾಣ್ತದಿಲ್ಲ ನೋಡ, ಆಯ್ತಾ ಇಲ್ಲ?
ಹ್ಞೂ.
ಕ್ಲಿಯರ್ ಐತಾ
ಹಾಂ
ಹ್ಞೂ.
ನೋಡ್ರಿ, ಇಷ್ಟು ವಜ್ಜಿ ಮಾಡಿ ಕಳ್ಸಕತ್ತಾರ ನೋಡ್ರಿ. ನಾ ಬಂದದ್ದು ಅದಕ್ಕ ಮಾತಾಡ್ಸಕ್ ಬಂದೀನಿ, ಅವ್ರು ಸೀರೆ ಉಡಿಸಿ ಮತ್ತೆ ಎಲ್ಲಾನು ಕೊಟ್ಟು ಕಳ್ಸಕತ್ತಾರ ನೋಡ್ರಿ.
ಹಾಂ, ಎಲ್ಲರೂ ಹಂಗೆ ನೋಡೋದ. ಬ್ಯಾಗಡಿ ಕೊಡ.
ಓಕೆ ಸ್ನೇಹಿತರೆ, ಮತ್ತೆ ಇವಾಗ ವಾಪಸ್ ಊರಿಗೆ ಹೊರಟಿದ್ದೇನೆ ನೋಡಿ. ಅಜ್ಜಿ ಕಳ್ಸಕ್ಕೆ ಬರಾಕತ್ತಾರ ನನ್ನ ಬಸ್ ಸ್ಟ್ಯಾಂಡ್ವರೆಗೂ. ನಾನು ಬಸ್ ಬಂದ ಮೇಲೆ ಬಸ್ ಹತ್ತಿಸಿನಿ, ಅವ್ರು ವಾಪಸ್ ಮನೆಗೆ ಹೋದದ್ದು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು, ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ ಸ್ನೇಹಿತರೆ. ಯಾರು ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.